ಹೆಂಗಂದ್ರಿ ಇವು ಜೋಡಿ?
ಇವಕ್ಕೆ ಅರವತ್ತೈದು.
ಅರವತ್ತೈದು ರೂಪಾಯಿ, ಅರವತ್ತೈದು ಸಾವಿರ ರೂಪಾಯಿ ಜೋಡಿ ರೀ.
ಹಡಗಲಿ ಹಡಗಲಿ ಬಿಜಾಪುರ ಅಂತ ಐತಿ.
ಹಡಗಲಿ. ಇದು ರೀ?
ಎಲ್ಲ ಇಲ್ಲಿ ನೀವು ಇದೇನಪ್ಪ ಗದ್ಲ?
ಇದು ಯೂಟ್ಯೂಬ್ ವಿಡಿಯೋ ರೀ, ಯೂಟ್ಯೂಬ್.
ಯಾವ ಚಾನೆಲ್ ರೀ ಅದ?
ಇದು M L P Uttar Karnataka ರೀ. ಇವು ಸಣ್ಣ ಮರಿ ಆಟಂದ್ರಿ
ಹಾಂ,
ಇದು ರೀ? ಇದು
ಇಪ್ಪತ್ತೈದು.
ಇಪ್ಪತ್ತೈದು ಹೇಳೋದು, ಇಪ್ಪತ್ತೈದು ಬಂದಂಗೆ ನೋಡಿ ಕೊಡೋದು ರೇಟು.
ಬಂದಂಗೆ ನೋಡ್ತೀವಿ.
ಇದು ರೀ?
ಅದಕ್ಕೆ ಇಪ್ಪತ್ತೊಂದು.
ಇದಕ್ಕೆ ಇಪ್ಪತ್ತೊಂದು ಸಾವಿರ. ಎರಡು ತಿಂಗಳೈತೆ ಮರಿ ಇದು?
ಈಗ ಎಂಟು ಒಂಬತ್ತು ಇರಬೇಕು.
ಎಂಟರಿಂದ ಒಂಬತ್ತು ತಿಂಗಳಿಂದ ಐತೇನು ರೀ? ಇವೆಲ್ಲ ನಿಮ್ಮೂನ ಎಲ್ಲ ಇವು?
ಎಲ್ಲ ನಮ್ಮ.
ಯಾವ ಊರು ಸಂತೆ ಹೋಗ್ತೀರಿ ನಾವು?
ನಾವು ಬಿಜಾಪುರ ಸೈಡ್.
ಬಿಜಾಪುರ ಸೈಡ್ ಹೋಗ್ತೀರಾ? ನಿಮ್ಮ ಹತ್ತನಿ ಬಿಜಾಪುರ.
ಬಿಜಾಪುರ, ಹತ್ತನೇ.
ಹಾಂ.
Eight nine zero four five two one two eight two.
Eight nine zero four five two one two eight two. ಬಿಡ್ತೀನಿ ರೀ.
Karad, Satara.
ಹ್ಞೂ, Satara, Karad. ಹಾಂ ಹಾಂ. ಯಾವ ತಳಿ ಯಾವ ಇವು? ತಳಿ ಯಾವ ಇವು?
ಈ ಜವಾರಿ ಬರ್ತದ.
ಜವಾರಿದಾಗ ಬರ್ತಾವೇನ್ರಿ? ಕಿಲಾರಿ ಅಂತೇನು ಬರ್ತಾವಲ್ಲ ಅವು ಅಲ್ಲ,
ಕಿಲಾರ್ಸಾಗ ಅಲ್ಲಿ ಅದಾವ್ರಿ.
ಆ ಕಡೆ ಇದಾವೇನ್ರಿ? ಪಾಚಾಪುರ ಸಂತ್ಯಾಗ ರೀ ಬರೀ ಆಡಿನ ಸಂತೆ ಅಟ್ಟ ಆಗೋದಿಲ್ಲ. ಇಲ್ಲಿ ಎಮ್ಮಿ ಕರ. ಹಾಂ ರೀ, ಸಂಕೇಶ್ವರ.
ಸಂಕೇಶ್ವರ.
ಎಷ್ಟು ಅಂದ್ರಿ ಇದಕ್ಕೆ? ಅವ್ರು ಅಲ್ಲಿ ಎಷ್ಟು ಹಾಕ್ತಾರೇನ್ರಿ?
ನಿಮ್ಮ ಏನ್ರಿ? ಏನು ರೇಟ್ ಅಂದ್ರೆ ಇವ ಜೋಡಿ?
ಎಪ್ಪತ್ತೆರಡು.
ಜೋಡಿ ಎಪ್ಪತ್ತೆರಡು ರೀ. ಜವಾರಿ ಏನು ರೀ?
ನೀನೇ ಹೇಳ್ಬೇಡ, ನೀ ಒಮ್ಮೆ ಹೇಳ್ಬೇಡ.
ಯಾವ ಊರು ರೀ? ಯಾವ್ದು ರೀ?
ಸುಲಭಾಮಿ.
ಸುಳ್ಬಾವಿ. ಸುಳೆಬಾವಿ ಗೋಕಾಕ್ ಕಡೆ. ಹಾಂ, ಸುಳ್ಬಾವಿ.
ಸುಲಭಾಮಿ.
ಅನ್ನ
ಅವು ರೀ?
ಹೌದು, ಸುಲಭಾಮಿ.
ಅವು ನಿಮ್ಮನ್ ರೀ?
ಒಮ್ಮೆ ಹೇಳ.
ಅವು ಹೆಂಗೆ ಜೋಡಿ ಅಂದ್ರೆ? ಎಪ್ಪತ್ತೆರಡು. ನೀವೆಲ್ಲ ಅಲ್ಲ ಯಾವ ನಡಕತ್ತೇನು ರೀ ಈಗ?
ಒಂದು ಯಾರು ಹೇಳಿ ನಿನಗೊಂದು ಐದು ಸಾವಿರ ಕೊಟ್ಟರೆ
ನೀವು ಮಾರೋದು ತೊಳೋದು ಮಾರೋದು ಮಾಡ್ತೀರೇನು ರೀ?
ಯಾರು ನೀನು ವ್ಯಾಪಾರಿ.
ಹೊರಗೊಳದು ಕೊಡ್ತೀರ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರೇನು?
ಏಳು ನಾಲ್ಕು ಎಂಟು ಮೂರು ಏಳು ಡಬಲ್ ಆರು ಐದು ಜೀರೋ ನಾಲ್ಕು.
ಏಳು ನಾಲ್ಕು ಎಂಟು ಮೂರು ಏಳು ಡಬಲ್ ಆರು ಐದು ಜೀರೋ ನಾಲ್ಕು.
ಅದ್ರ ಮುಂದೆ ಅದ್ರ ಮುಂದೆ
ಇವು ಯಾರು ರೀ? ಯಾ ಜವಾರಿ ಇದು ಹೆಂಗೆ ಜೋಡಿ ಅಂದ್ರೆ ಇದು? ಎಂಬತ್ತೈದು. ಎಂಬತ್ತೈದು ಸಾವಿರ ರೂಪಾಯಿ ಜೋಡಿ. ಯಾವ ರೀ? ಅವ್ರಿ? ಅವು ನಿಮ್ಮನ್ ರೀ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೂರು ರೀ.
ಆರು ಮೂರು
ಆರು ಜೀರೋ ರೀ.
ಆರು ಜೀರೋ
ಎಂಟು ನಾಲ್ಕು ರೀ.
ಎಂಟು ನಾಲ್ಕು ಆರು ಏಳು
ಆರು ಏಳು ರೀ. ಒಂದು ನಾಲ್ಕು ರೀ.
ಒಂದು ನಾಲ್ಕು. ಒಂದೇ ಐತೇನು ರೀ ಇದು? ಎಷ್ಟಂದ್ರಿ ಇದಕ್ಕೆ?
ಇದಕ್ಕೆ ನಲ್ವತ್ತು ಹೇಳ್ತಾರೆ.
ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಅಂತ ನೋಡ್ರಿ.
ನಲವತ್ತಾರು ಸಾವಿರ.
ಹೆಂಗೆ ಜೋಡಿ ಅಂದ್ರಿ ಇದು?
ಎಂಬತ್ತೆರಡು ಆಯ್ತು.
ಎಂಬತ್ತೆರಡು ಸಾವಿರ ರೂಪಾಯಿ ಜೋಡಿ ರೀ. ಹೇಳೋದು ಎಂಬತ್ತೆರಡು, ಯಾ ಕಡಿಮೆ ಹೆಚ್ಚ ಕಡಿಮೆ ಮಾಡಿ ಕೊಡೋದು ರೀ. ಯಾವ ಊರವ್ರು ಅಡ್ಡಾಡ್ತೀರಿ ನೀವು?
ರೂಪಾಯಿ.
ಸುಳ್ಬಾವಿ. ನಿಮ್ಮೂರು ಸುಳ್ಬಾವಿ. ಹಾಂ ಹಾಂ. ಎಲ್ಲ ಊರು ಸಂತೆ ಮಾಡ್ತೀರೇನು? ಇವು ಯಾರು?
ಆಮೇಲೆ
ಅವು ನಿಮ್ಮ ಮಾಲಕರು ನೀವೇ ರೀ?
ಏ ಅಲ್ಲ, ಇಲ್ಲ ಅಂತ ಮಾಲಕ.
ಅಲ್ರಿ? ಎಲ್ಲ ಬರಲ್ಲ. ಹೆಂಗೆ ಜೋಡಿ ಅಂದ್ರೆ ಇದು?
ಹಾಂ, ಎಪ್ಪತ್ತೆಂಟು.
ಎಪ್ಪತ್ತೆಂಟು. ತೊಳೋದು ಮಾರೋದು ಎಲ್ಲ ಮಾಡ್ತೀರ ನೀವು?
ಹಾಂ.
ಯಾವ ಸಂತೆ ಅಡ್ಡಾಡ್ತೀರ?
ಎಲ್ಲ ರೀ.
ಯಾವ ಊರ್ದ್ರಿ ಇದು?
ಇದು ಚಿಲ್ಬಾಯ ರೀ.
ಚಿಲ್ಬಾವಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರೇನು?
ಹಾಂ, ಅರವತ್ತ್ಮೂರು ಅರವತ್ತೊಂದು ಎಂಟು ಏಳು ಜೀರೋ ಐದು ಅರವತ್ತೊಂಬತ್ತು ಅರವತ್ತೊಂಬತ್ತು.
ಹೇಳ್ರಿ. ಅರವತ್ತ್ಮೂರು ಅರವತ್ತೊಂದು ಎಂಟು ಏಳು ಜೀರೋ ಐದು ಅರವತ್ತೊಂಬತ್ತು.
ಇದು ಯಾರು ರೀ? ಯಾರು ನಿಮ್ಮೂರು ಇವ? ಯಾರು ನಿಮ್ಮೂರು? ಹೆಂಗೆ ಜೋಡಿ ಅಂದ್ರಿ ಇವ? ಅರವತ್ತೈದು.
ಹಾಂ, ಅರವತ್ತೈದು.
ಅರವತ್ತೈದು. ಏನೋ ಅದಾವ್ರಿ ಇಟ್ಟ ಎರಡರು ಎರಡು ರೀ. ಎಲ್ಲ ಸಂತೆ ಅಡ್ಡಾಡ್ತಾರೇನು?
ಹಾಂ, ಎಲ್ಲ ಸರ್.
ಈ ಜವಾರಿ ಏನು ರೀ? ಯಾರು ರೀ?
ನಮ್ಮನಾರು.
ಹೆಂಗೆ ಜೋಡಿ ಅಂದ್ರಿ ಇವ?
ಅವ ಅವಕ್ಕೆ ಅರವತ್ತೆರಡು ಹೇಳ್ತಾವ.
ಹಾಂ ರೀ. ಅರವತ್ತೆರಡು ಹೇಳೋದ್ರಿ, ಗಿರಾಕಿ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡೋದು. ಅವು ರೀ?
ಅವ ಐವತ್ತೈದು.
ಐವತ್ತೈದು. ನಿಮ್ಮೂನೇನು ರೀ ಅವು?
ನಮ್ಮನಾರು.
ಯಾವ ಊರು ರೀ ಅವು?
ಬನ್ನಿ ಬೈಗೆ.
ಬನ್ನಿ ಬರ್ರಿ.
ಏನು ಹೆಸರು?
ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಿ?
ನಾನು ತಿಳಿದಿಲ್ಲ ಯಪ್ಪ ನಂಬರ.
ಇರಲಿ ಇರ್ಲಿ ಬಿಡ್ರಿ.